ಸುಂದರ ನಮ್ಮ ಶಾಲೆ ಇತ್ಲ. ಇದನ್ನೊಂದು ಅದ್ಭುತ ದಿನಗಳನ್ನು ನೆನೆಸುವಂಥ ಶಾಲೆ. ಇವತ್ತು ಸಂಡೇ ಇದ್ದಿದ್ದಕ್ಕೆ ಒಂದು ರೌಂಡ್ ನಮ್ಮ ಶಾಲೆ ಕಡೆ ಹೋಗೋಣ ಅನ್ನಿಸ್ತಾ, ಅದಕ್ಕೆ ಹೋಗೇವಿ. ಮತ್ತು ನನ್ನ ಹೈಸ್ಕೂಲ್ ಸ್ನೇಹಿತನ ಜೊತೆ ಬಂದೇನೆ. ಇವರು ಗೋವಿಂದರಾಜ್ ಯಲ್ಲಪ್ಪ ಗಡಾದ್ ಅಂತೇಳಿ ನನ್ನ ಕ್ಲಾಸ್ಮೇಟ್.
ಹಾಯ್. ಹ್ಞೂ
ಮತ್ತೇನು ಗೋವಿಂದ ಅವರು, ನಮ್ಮ ಶಾಲೆಗೆ ಭಾಳ ದಿವ್ಸ ಮೇಲೆ ಬಂದು ಏನು ಅನ್ನಿಸ್ತು ನಿಮಗೆ?
ಖುಷಿ ಆತು.
ಜಿಗ್ದಾಡೋಂಗೆ ಆಗತೈತಿ.
ಹ್ಞೂ, ಜಿಗಿದಾಡಂಗೆ ಆಗದು.
ಆಮೇಲೆ ಕಾಲೇಜ್ನಾಗಿಂದ ನೆನಪು ಬರತೈತಿಲ್ಲ?
ಬರ್ತೈತಿ.
ಅದೇ ನೋಡಿ ಸ್ನೇಹಿತರೆ, ಕಾಲೇಜ್ ಒಳಗಿಂದ ನೆನಪಂತೂ ಬಂದ ಬರ್ತೈತಿ. ಕಾಲೇಜ್ನಾಗೆ ಭಾಳ ಮಜಾ ಆಗಿತ್ತು ಸ್ನೇಹಿತರೆ. ಆಮೇಲೆ ಎಲ್ಲೆಲ್ಲೋ ನಮ್ಮ ಕ್ಲಾಸ್ಮೇಟ್ಗಳು ದೂರ ದೂರ ಎಲ್ಲೆಲ್ಲ ಅದಾರಲ್ಲ, ಅವರೆಲ್ಲ ನಮ್ಮ ಶಾಲೆ ನೋಡಲಿ ಅಂತೇಳಿ ಲೈವ್ ಸ್ಟ್ರೀಮಿಂಗ್ ಮಾಡತ್ತೇನೆ ನೋಡಿ ಸ್ನೇಹಿತರೆ. ನೋಡ್ರಿ ಇಲ್ಲಿ. ಈ ಗಿಡ ನೀವು ನೋಡಿರ್ಬೋದು. ಇದು ಈ ಗಿಡ ನೀವು ಇದ್ದಾಗಿತ್ತು, ಈ ಗಿಡ ಇತ್ತು, ಈ ಗಿಡ ಇತ್ತು. ಆಮೇಲೆ ಆ ಬೋರ್ಡ್ಗಳೆಲ್ಲ ನೀವು ನೋಡಿರ್ಬೋದು ಅಲ್ಲದಲ್ಲ, ಅಲ್ಲೆಲ್ಲ ಬೋರ್ಡ್ಗಳು. ನೀವು ಇದೇ ಮೆಟ್ಲ ಮೇಲೆ ಹತ್ತಿ ಇಳಿದು ಮಾಡಿರ್ಬೋದು. ಅಲ್ಲಿ ನಿಂತ ಯಾರಿಗಾರ ಕೈ ಮಾಡಿರ್ಬೋದು, ಹಾಯ್ ಮಾಡಿರ್ಬೋದು, ಹಲೋ ಮಾಡಿರ್ಬೋದು. ಅದ ಪ್ರಿನ್ಸ್ ಅದ ಸ್ಟಾಪ್ ರೂಮ್ ಸ್ನೇಹಿತರೆ ಅಲ್ಲಿದೆ. ಅದ್ರ ಹಿಂದ್ಗಡೆ ಇರೋದು ಅದ ಪ್ರಿನ್ಸಿಪಲ್ ರೂಮ್ ಒಂದು ಐತಲ್ಲೇ. ಇದೆಲ್ಲ ಹೊಸ ಬಿಲ್ಡಿಂಗ್ ಸ್ನೇಹಿತರೆ ಇದೆಲ್ಲ. ಈ ಕಡೆ ಈ ಥರ ಈ ಈ ಬಿಲ್ಡಿಂಗ್ ಹಿಂದಿರೋದೆಲ್ಲ ಗ್ರೌಂಡ್. ಅದ್ಭುತವಾದ ದಿನಗಳನ್ನ ಕಳೆದೇವು ಸ್ನೇಹಿತರೆ ನಾವು. ಶಿವಾಜಿ ಶಾಲೆ ಎಂದೂ ಮರೆಯೋಕ್ಕಾಗಂಗಿಲ್ಲ, ಅಂಥ ಅದ್ಭುತವಾದ ಶಾಲೆ ಸ್ನೇಹಿತರೆ. It's very very nice. ನೋಡ್ರಿ ಇಲ್ಲಿ. ಸುಂದರ ಸುಂದರ ವಾತಾವರಣ ಸ್ನೇಹಿತರೆ, ಅತಿ ಅದ್ಭುತವಾದದ್ದು. ಈ ಕಂಬಗಳು ನಿಮಗೆ ನೆನಪಿರ್ಬೇಕು ಸ್ನೇಹಿತರೆ. ಇದು ಇವು ಕಂಬ ಏನದಾವಲ್ಲ, ಇವೆಲ್ಲ ನೀವು ಇಲ್ಲಿ ಹಿಡ್ಕೊಂಡು ಇದು ಆಟ ಆಡಿರ್ಬೇಕು ನೀವು. ಇದು ಕಂಬ ಅದು ಹಿಡ್ಕೊಂಡು ನೋಡ್ರಿ, ಈ ಕಂಬ ಅದು ಹಿಡ್ಕೊಂಡು ಆಟ ಆಡಿರ್ಬೇಕು ನೋಡ್ರಿ. ಕಿಟಕಿಗಳೆಲ್ಲ ಹಂಗದಾವ ನೋಡ್ರಿ. ಈ ಕದಾನು ನೀವು ನೋಡಿರ್ಬೋದು ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ.
ಲಿಂಕ್ ಕಳ್ಸೀನಿ ಸ್ನೇಹಿತರೆ ನಮ್ಮ ಶಿ ಎಲ್ಲರಿಗೂ. ನೀವು ನಿಮ್ಮ ಶಾಲೆಯನ್ನು ನೀವು ಅದ್ಭುತ ನೋಡ್ರಿಲ್ಲ, ಅದ್ಭುತವಾದ ಶಾಲೆ. ಇವ ಮೆಟ್ಲ ಮೇಲಿಂದ ನೀವು ಇಳಿದು ಬಂದಿರ್ಬೋದು ಇಲ್ಲೇ ನೋಡ್ರಿ ಇಲ್ಲಿ ಪ್ಲೇಸ್. ಇಲ್ಲೂ ನೀವು ಕುಂತಿರ್ಬೋದು ಇಲ್ಲೆಲ್ಲ ನೋಡ್ರಿ ಇಲ್ಲಿ. ಇದನ್ನ ಮುಟ್ ಇದನ್ನ ಮುಟ್ಟಿರ್ಬೋದ. ಎಷ್ಟು ಮಂದಿನ ನೋಡಿರ್ಬೋದು ಇದೀಗ ನೂರು ವರ್ಷನಾಗ ಈ ಕಡೆಗೆ ಕಡೆಗೆ. ಆಮೇಲೆ ಈ ಬೋರ್ಡ್ ಎಷ್ಟು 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 ವರ್ಷದಿಂದ ಎಷ್ಟು ಮಂದಿ ನೋಡಿರ್ಬೋದು ಈ ಬೋರ್ಡ್ ನೋಡ್ರಿ. ನೋಡ್ರಿ ಇಲ್ಲಿ ಇವೆಲ್ಲ ಕಿಟಕಿಗಳು ನಿಮ್ಮನ್ನ ನೋಡಿರ್ತಾವ ಸ್ನೇಹಿತರೆ. ಇವೆಲ್ಲ ಕಿಟಕಿಲ್ಲ ಕಿಟಕಿಗಳು ನಿಮ್ಮನ್ನ ನೋಡಿರ್ತಾವ ಸ್ನೇಹಿತರೆ. ಇವೆಲ್ಲ ಕಿಟಕಿಗಳು ನೋಡಿರ್ತಾವ, ಕಾಂಪೌಂಡ್ಗಳು ನೋಡಿರ್ತಾವ. ನೋಡ್ರಿ ಹುಡುಗರೆಲ್ಲ ಆಟ ಆಡತಾರ, ಕ್ರಿಕೆಟ್ ಆಡ ನೋಡ್ರಿ. ಇದೆಲ್ಲ ನಿಮ್ಮ ಫಾರೆಸ್ಟ್ ಇಲ್ಲಿ ಜಿಗಿದು ಹೋಗ್ಬೋದಲ್ಲ, ಅವಾಗ ಕಾಂಪೌಂಡ್ ಜಿಗಿದು ಎಲ್ಲ ತಂತಿ ಹಾಕ್ಯಾರ. ಲಾಸ್ಟಲ್ಲಿ ಹೋಗಿ ಕುಂದ್ರಬೋದಾಗಿತ್ತು ಅವಾಗ. ಅದ್ಭುತವಾದ ಪ್ಲೇಸ್ ಸ್ನೇಹಿತರೆ, ಬ್ಯೂಟಿಫುಲ್, ಎಕ್ದಮ್ ಬ್ಯೂಟಿಫುಲ್ ನೋಡ್ರಿ. ನೀವು ಇಲ್ಲೆಲ್ಲ ಎಮ್ ಡಿ ಪೀರಿಯಡ್ ಮಾಡುವಾಗ ಇಲ್ಲಿ ನಿಂತಿರ್ಬೋದು ನೀವು ಇಲ್ಲ ಅವಾಗ. ಈ ಬೋರ್ಡ್ ಎಷ್ಟು ಮಂದಿ ನೋಡಿರ್ಬೇಕು ಒಂದು ಟೈಮ್ನಾಗ ನೋಡ್ರಿ ಇಲ್ಲಿ. ಅವು ತೆಂಗಿನ ಗಿಡಗಳು ನೆನಪಿರ್ಬೋದು, ಅಲ್ಲೆಲ್ಲ ಎಲ್ಲ ತೆಂಗಿನ ಗಿಡ ನೆನಪಿರ್ಬೋದು. ಆ ದೊಡ್ಡ ಗಿಡ ಅಂತೂ ಎಲ್ಲರಿಗೂ ನೆನಪಿರ್ತೈತೆ ಅದು. ಈಗ ನಾ ಕರೆಕ್ಟ್ ಸ್ಟೇಜ್ ಮೇಲೆ ನಿಂತೆ ನೋಡ್ರಿ. ಈ ಸೈಡ್ನು ಎಲ್ಲ ನಿಮಗೆ ನೋಡ್ರಿ ಇಲ್ಲಿ ಕ್ಲಾಸ್ ರೂಮ್, ಅದ್ಭುತವಾದ ಕ್ಲಾಸ್ ರೂಮ್ ಸ್ನೇಹಿತರ. ನೋಡ್ರಿ ಇಲ್ಲಿ ಇಷ್ಟು ಕ್ಲಿಯರ್ ಕಾಣುವಂಗ ಅವಾಗ ಮಾನವನ ಜೀರ್ಣಾಂಗ ವ್ಯೂಹವನ್ನು ಬಿಡಿಸಿದ್ರು. ಅವಾಗೆಲ್ಲ ಭಾಳ ಚಂದ ಹೇಳ್ತಾರೆ, ಭಾಳ ಅಂದ್ರೆ ಭಾಳ ಚಂದ ಇದೆ ಸ್ನೇಹಿತರೆ. ಇನ್ನು ನೋಡ್ರಿ, ಈಗ ನಾವಿರೋದಿಲ್ಲ ಭಾರತದ ಮ್ಯಾಪ್ ಇದು. ಇದು ಮಾನವನ ಹೃದಯ ಸ್ನೇಹಿತರೆ. ಇದು ಎಲ್ಲ ಗ್ರೇಟ್ ಇದೆ. ಅಲ್ಲಿ ನಮ್ಮ ಕುಂತಿದ್ದಾರೆ ಸ್ನೇಹಿತರೆ. ನೋಡ್ರಿ ಕ್ಲಾಸ್ಗಳು ಹೆಂಗದಾವ, ಅದ್ಭುತವಾದದ್ದು ಸ್ನೇಹಿತರ ಶಾಲೆ. ನೋಡ್ರಿ ಎಕ್ದಮ್ ಮಸ್ತ್. ಇದು ನಮ್ದು ಸೆಕೆಂಡ್ ಇಯರ್ ಇತ್ತು ಸ್ನೇಹಿತರೆ. ಇದು ಇದೇ ಮೆಟ್ಲ ಮೇಲೆ ಹತ್ತಿ ನಾವು ಸೆಕೆಂಡ್ ಇಯರ್ ಕಲಿಯಾಕ ಹೋಗಿದ್ದು ಅವಾಗ. ಕ್ಯಾ ಬಾತ್ ಹೇ, ಕಾಲೇಜ್ ಅಂತೂ ನಾವೆಂದೂ ಮರೆಯೋಕ್ಕಾಗಲ್ಲ. ಇಲ್ಲಿಂದ ಗ್ರೌಂಡು ಕಾಣ್ತೈತೆ ನೋಡ್ರಿ. ನೋಡ್ರಿ ಸುಂದರ ಸುಂದರವಾದ ನಮ್ಮ ಶಾಲೆ. ಇದೇ ಎನ್ ಎಸ್ ಎಸ್ ರೂಮ್ ನೋಡ್ರಿ. ಇಲ್ಲೇ ಹುಡುಗರೆಲ್ಲ ಇದನ್ನ ಮಾಡ್ತಾರ ಅಂತೇಳಿ ಗದ್ದಲ ಹಿಡಿಸ್ತಾರ ಸೂಟಿ ದಿನ ಅಂತೇಳಿ ಸ್ವಲ್ಪ ಲಾಕ್ ಮಾಡ್ಯಾರ ಇಲ್ಲಿ. ಇದೆಲ್ಲ ಸ್ಟಾಫ್ ರೂಮ್ ನೋಡ್ರಿ, ಇದೆಲ್ಲ ಸ್ಟಾಫ್ ರೂಮ್.
ಇದೆಲ್ಲ ಆಫೀಸ್ ರೂಮ್ ನೋಡ್ರಿ. ಓಪನ್ ಇದ್ರೆ ಚಲೋ ಆಗತ್ತೆ ಸ್ನೇಹಿತರೆ. ನಿಮ್ಗೆ ಆಚೆ ಕಡೆ ಸ ಕಿಲಿ ಹಾಕಿದ್ರೆ ಆಗೋಂಗಿಲ್ಲ ಸ್ನೇಹಿತರೆ, ಕಿಲಿ ಹಾಕ್ಯಾರ, ಆಚೆ ಕಡೆ ಹೋಗಾಕ ದಾರಿ ಇಲ್ಲ. ಇದು ನೋಡ್ರಿ ನಿಮ್ದು ಫ್ರಂಟ್ ನೋಡ್ರಿ, ಇದೇನೈತಲ್ಲ ಆ ಕಡೆ ಸಿಂದ ಬಂದ್ರೆ ಅಂದ್ರೆ ಫ್ರಂಟ್ ಇದೆ. ಅದು ಇದ್ರಾಗೆ ಸರ್ಕಾರ ದವಾಖಾನೆ. ಇವೆಲ್ಲ ಗಿಡಗಳು. ನೀವು ಬರೋದು ಎಂಟ್ರೆನ್ಸ್ ಇದೆ. ಇಲ್ಲೇ ಹುಡುಗರೆಲ್ಲ ಇದನ್ ಮಾಡ್ತಾರಂತೇಳಿ, ಅದೆಲ್ಲ ಹಿಡಿಸ್ತಾರ ಅಂತೇಳಿ ಲಾಕ್ ಮಾಡ್ಯಾರ ಸ್ನೇಹಿತರೆ. ಹಿಂಗೈತ್ ನೋಡಿ ಸ್ನೇಹಿತರೆ, ಅದ್ಭುತವಾದ ಶಾಲೆ. ಈಗ ಶತ ಮಾಡ್ಬೇಕಂತ ತಯಾರಿ ಮಾಡತ್ತಾರ ಸ್ನೇಹಿತರೆ. ಎಲ್ಲೆಲ್ಲ ಅದಿರಲ್ಲ ನೀವು ದೂರ ದೂರ ಇಲ್ಲಿ ಕಲ್ತವ್ರೆಲ್ಲ ದಯಮಾಡಿ ಆ ಗ್ರೂಪಿಗೆ ಜಾಯ್ನ್ ಆಗ್ರಿ.